ಏನು ಇವಾಗ SIT ಅಂದರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ಈ ಒಂದು ವಿಚಾರದಲ್ಲಿ ಇನ್ವೆಸ್ಟಿಗೇಟ್ ಮಾಡಬೇಕು ಅಂತ ಬಯಸ್ತಾ ಇದ್ದೀರಾ, ಇದರಿಂದ ನ್ಯಾಯ ಸಿಗುತ್ತೆ ಅನ್ನುವಂಥ ಭರವಸೆ ಇದೆಯಾ ಈ ಒಂದು ಟೀಮ್ ಮೂಲಕ?
ಈಗ
ಯಾಕೆಂದ್ರೆ ಸರ್, ಇಷ್ಟು ವರ್ಷಗಳು ಆಗದೇ ಇರುವಂತಹ ಒಂದು ದೊಡ್ಡ ಪ್ರಕರಣ ಇದು. ನೀವು ಹೇಳ್ದಂಗೆ ಈಗ ಈ ದೇಶದಲ್ಲೇ ಒಂದು ದೊಡ್ಡ ಪ್ರಕರಣ ಇದು, ಇಡೀ ಪ್ರಪಂಚನೇ ತಿರುಗಿ ನೋಡುವಂಥ ಪ್ರಕರಣ. ಸೊ ಅದಕ್ಕಾಗಿ SIT ಅನ್ನುವಂಥ ಒಂದು ಏನು ತನಿಖಾ ಸಂಸ್ಥೆ ಇದೆ, ಅದರಿಂದ ಇದು ಬಗೆಹರಿಯುತ್ತೆ ಅನ್ನುವಂಥ ನಿರೀಕ್ಷೆ ಇದೆಯಾ ಅಂತ?
True, very true, very true. ನಾವು ರ್ಯಾಂಡಮ್ ಆಗಿ ಎಲ್ಲರನ್ನೂ ಕೂಡ ತಳ್ಳಿ ಹಾಕ್ಲಿಕ್ಕಾಗಲ್ಲ. ಅದಕ್ಕೆ ನಾನು ಮೊದಲು ಹೇಳ್ದಂಗೆ there are really good officers ಅಂತ. ಈಗ ಕೋರ್ಟಲ್ಲಿ ಏನು ಹೇಳಿ, ಎವಿಡೆನ್ಸ್ ಚಾರ್ಜ್ ಶೀಟನ್ನು ತಯಾರು ಮಾಡಬೇಕು, ಪ್ರಾಸಿಕ್ಯೂಷನ್ನು, ಎವಿಡೆನ್ಸು, ಸರಿಯಾದ ಎವಿಡೆನ್ಸ್ ಕೊಟ್ಟ ಅಂತ ಹೇಳಿದ್ರೆ it's a duty of the judge to pronounce a good judgment. ಅದ್ರ ಬಗ್ಗೆ ಭರವಸೆ ಇದೆ ನಮಗೆ. ರ್ಯಾಂಡಮ್ ಆಗಿ ಇಲ್ಲ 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 ಅಂತ ಹೇಳಿದ್ರೆ ಯಾವುದು ಕೂಡ ಆಗಲ್ಲ. ಇದು ಒಂದು ಸಿಸ್ಟಮ್ ಇದೆ ಇದು. This is not a dictator system. ಇದೊಂದು ಡೆಮಾಕ್ರಸಿ ಸಿಸ್ಟಮ್ ಇದೆ. ನಮಗೆ ಪೂರ್ಣವಾಗಿ ನಂಬಿಕೆ ಇದೆ ನಮಗೆ. ನಿನ್ನೆ ನಾನು ಮುಖ್ಯಮಂತ್ರಿ ಹತ್ರ ಮಾತಾಡಿದಾಗ ನನಗೆ ನಿಜವಾಗಿ ಕೂಡ ನನಗೆ ಒಂದು ಒಳ್ಳೆಯ ಒಂದು ಇದು ಸಿಕ್ತು. ಯಾಕಂತೇಳಿದ್ರೆ ನನಗೆ ನನ್ನ ಆಸ್ ಆಫ್ my knowledge ಅವರೊಬ್ಬರು ಮಾತ್ರ ಆ ಪ್ರಭಾವಿ ಪ್ರಭಾವಿ ಅಂತ ಹೇಳಿದ್ರೆ ಅವ್ರ ಕಾಲ್ಗೆ ಮುಟ್ಟಿದೆ ಇಲ್ಲದ ಒಬ್ಬ ಮನುಷ್ಯ ಅಂದರೆ ನಮ್ಮ ಸಿದ್ದರಾಮಯ್ಯನವರು ಅಂತ ನನಗೆ.
ಓಕೆ, ಹಾಗಿದ್ರೆ.